ಇವ್ರಿಗೆ ಗೋಬಿ ತಗೊಳತ್ತೀವಿ ನೋಡ್ರಿ. ಅಲ್ಲಿ ಪಾಳ್ಯಕ್ ನಿಂತಾಗ ಹಸು ಆಯ್ತಂದ್ರ ಅದಕ್ಕ.
ಹುಡುಗರಿಗೆ ಗೋಬಿ ತೊಗೊಂಡ್ ಸೀದಾ ಪಾಳ್ಯಕ್ಕೆ ನಿಂದ್ರಾಕ ಹೊಂಟೇವಿ ನೋಡ್ರಿ. ನೋಡ್ರಿ ಎಷ್ಟು ರಶ್ ಐತೆ. ಇಂಥ ಗದ್ದಲ್ದಾಗ ನಾವು ಪಾಳೆ ದರ್ಶನ ಮಾಡಿದ್ದ ದೊಡ್ಡದ್ರಿ. ಇಲ್ಲಿ ನೋಡ್ರಿ, ದ್ವಾರ ಬಾಗ್ಲಕ್ಕೆ ಬಂದ್ವಿ ಹೆಂಗೋ ಹೆಂಗೋ ಮಾಡಿ. ಅವ್ವಾರು ಮುಂದೆ ಹೊಂಟಾರ, ಎಲ್ಲರೂ ಮುಂದೆ ಹೊಂಟಾರ. ಇಲ್ಲಿ ನೋಡ್ತಿರ್ಬೋದು ನೀವು. ಆಮೇಲೆ ರಶ್ ಭಾಳ ಐತೆ ಅಂತೇಳಿ ಡ್ಯಾನ್ಸ್ ಮಾಡಕ್ಕೆ ನಿಂತೀವಿ ನಾವು ಮಂಗಳಮುಖಿಯರ್ದು. ಫೈನಲ್ ದರ್ಶನ ಮಾಡಕ್ಕೆ ಒಳಗೆ ಎಂಟ್ರ್ ಆಗೀವಿ ನೋಡ್ರಿ ಈಗ. ಈ ದರ್ಶನದ ಹಿಂದೆ ಒಂದು ಕತಿನ ಐತ್ರಿ. ಏನಂದ್ರೆ ನಾವು ಫಸ್ಟ್ 100 ರೂಪಾಯಿದ ಪಾಳೆಗೆ ಹಚ್ಚಿದ್ದೇವೆ ರೀ. 100 ರೂಪಾಯಿ ಪಾಳೆ ಹಚ್ಚಿದ್ರು ಸಾಲು ಭಾಳ ದೊಡ್ಡದಿತ್ತು ರೀ. ಅವತ್ತು ದರ್ಶನನ ಆಕ್ಕಿರ್ಲಿಲ್ಲ ರೀ ರಶ್ ನೋಡಿದ್ರೆ. ಆದ್ರೆ ಅನ್ನ ಎಲ್ಲ ಕೇಳ್ಕೊಂಬಂದಿಂದ ಈ ಅಣ್ಣ ಏನು ನಿಂತಾರಲ್ರಿ, ಅವ್ರು ಸಿಕ್ಕ್ರಿ. ಅಚಾನಕ್ಕಾಗಿ ಸಿಕ್ಕ ಡೈರೆಕ್ಟ್ ಒಳಗೆ ಹೋಗುವಂಗೆ ಮಾಡಿದ್ರಿ. ಆಮೇಲೆ ಇಲ್ಲಿ ನೋಡ್ರಿ ಜಗಳ ಹೆಂಗೆ ಮಾಡತ್ತಾರ. ಅಣ್ಣ ಸೀದಾ ಒಳಗೆ ಕರ್ಕೊಂಡು ಹೋದನ್ರಿ. ಕರ್ಕೊಂಡು ಹೋಗಿ ಒಂದು ಸಲ ಅಲ್ರಿ, ಅದು ಎರಡೆರಡು ಸಲ ದರ್ಶನ ಮಾಡಿದೇವೆ ನೋಡ್ರಿ. ಯಾವಾಗೂ ಎರಡು ಸಲ ದರ್ಶನ ಮಾಡಿರ್ಕಿಲ್ಲ ನಾವು. ಈ ಸರಿ ಎರಡೆರಡು ಸಲ ದರ್ಶನ ಮಾಡೀವಿ. ನಾ ಅಷ್ಟ ದರ್ಶನ ಮಾಡೋದಲ್ದ ನಿಮಗೂ ದರ್ಶನ ಮಾಡಿಸ್ಬೇಕಂತ ವಿಡಿಯೋದಾಗ ಹಾಕಿ ನೋಡ್ರಿ. ಯಾರ್ಯಾರು ಈ ವರ್ಷ ಹೋಗಿಲ್ಲ, ಇಲ್ಲೇ ದರ್ಶನ ಮಾಡಿಬಿಡ್ರಿ. ರಶ್ ಅಂತೂ ಫುಲ್ ಇತ್ತು ಈ ವರ್ಷ. ನೀವು ಹೋಗಿದ್ರೆ ಗೊತ್ತಾಗ್ತೈತಿ.
ಫೈನಲಿ ದರ್ಶನ ಮುಗೀತ್ ನೋಡ್ರಿ. ಟೈಮ್ 8:30 ಆಗೈತಿ. ರಶ್ ಅಂತೂ ಫುಲ್ ಐತಿ. ಇವ್ರೇನ ವಯಸ್ಸಾದವ್ರ ಅಂತೇಳಿ 4 ಜನಕ್ಕ ಫ್ರೀ ಆಗೇ ಬಿಟ್ಟಾರ್ರಿ. ನಮ್ಕಿನ್ನ ಮೊದ್ಲ ಹೋಗಿ ಬಂದಾರ್ರಿ. ವಾಯ್ಸ್ ಕೇಳ್ಸಾತೈತಿಲ್ಲ ಗೊತ್ತಿಲ್ರಿ, ಯಾಕಂದ್ರ ಹೊರಗ್ ಸೌಂಡ್ ಜಾಸ್ತಿ ಐತಿ. ನಾವು ಒಂದೊಂದ್ ಸಲ ಅಲ್ರಿ, ಎರಡೆರಡ್ ಸಲ ದರ್ಶನ ಮಾಡೇವ್ ನೋಡ್ರಿ.
ಏ ಚಿಟ್ಟಿ ಚಾಲು ಆತ್ ನೋಡ್ರಿ. ಇನ್ನ ಜಳಕ ಮಾಡಿದ್ರ ಮನೆಗೆ ಹೋಗೋತನ ಇಟ್ಟ ನೋಡ್ರಿ. ಇನ್ನ ಒಟ್ಟ ಸ್ಟಾಪ್ ಆಗಂಗಿಲ್ಲ ನೋಡ್ರಿ ಇನ್ನ.
ಬಂಗಾರ ತಾಯಿ, ಬಂಗಾರ ಬತ್ತಿ ಬತ್ತೀಸ್ಕಣಿ ತಾಯಿ, ಉಧೋ ಉಧೋ, ಚಲೋ ಆಗಲಿ ಚಲೋ ಆಗಲಿ.
ದರ್ಶನ ಎಲ್ಲ ಮುಗಿಸ್ಕೊಂಡು ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ರೀ ನೈಟ್. ಇದು ನೆಕ್ಸ್ಟ್ ಮಾರ್ನಿಂಗ್ ನೋಡ್ರಿ. ಜಾಗ ಬಿಡ್ಬೇಕಂತೇಳಿ ಊದೆಲ್ಲ ಹಾಕಾಕತ್ತಿದ್ರು ಅವ್ವಾರ ಮತ್ತು ತಾಯಿಯರು ಎಲ್ಲರೂ ಸೇರಿ. ನಾನು ನನ್ನ ಮಗ ಗಾಡಿ ಒಳಗೆ ಹತ್ಕೊಂತೀವಿ. ಇದು ಚಿನ್ನಾರ ಚಿಲಿಪಿಲಿಗೆ ಹ್ಯಾಂಗೆ ಮ್ಯಾಗ ಕುಂತಾರ್ರಿ. ಆಮೇಲೆ ಅವ್ವಾರ ಮ್ಯಾಗ ಹತ್ತಿರಲಿಲ್ಲ, ಯಾಕಂದ್ರೆ ಅವರು ಜಾಗ ತೊಗೊಂಡು ಪಾದಗಟ್ಟಿ ತನಕ ನಡ್ಕೊತ ಬರ್ತೀನಿ ಅಂತೇಳಿ ನಡ್ಕೋತ ಬಿಡಾತಿದ್ರು ನೋಡ್ರಿ.
ಇಲ್ಲೇ ರೆಸ್ಟಿಗೆ ಇಳ್ದೇವ್ ನೋಡ್ರಿ. ಅವ್ರು ಹೋಗ್ಯಾರ ಕಡ್ಲಿ ಪಲ್ಲೆ ಕೊಟ್ರು. ಇಲ್ಲಿ ಕೂತೇವ್ ನೋಡ್ರಿ. ಇಲ್ಲಿ ಬಿಸಿಲು ಬರಾತೈತಿ, ಹಂಗಾಗಿ ಇವ್ರಿಗೆ ನೆಳ್ ಮಾಡೇವಿ ಇದನ್ನ. ನಮ್ಮ ಆಯಿಗಂತೂ ಫುಲ್ ನೋಡ್ರಿ ಹೆಂಗ್ ಹಚ್ಚಿವಿ ಎಳೆನ ತಡಾಕಿಲ್ಲಾರ್ದ.
ಯಪ್ಪ, ಯಾರದಾರ? ನಾ ಒಂದ್ ಬಂದ್ ಸಿಕ್ಕಿನಿ, ನಾ ಒಂದ್ ಬಂದ್ ಸಿಕ್ಕಿನಿ.
ಇವ್ರು ನೋಡ್ರಿ ಇಲ್ಲೇ ಇದು ಹರಿಯಾತಾರ. ಇವ್ರು ಸುಲ್ಗಾಯ್ ತೋಡ ಮಾಡ್ಕೊಂಬರಾಕ್ ಹೋಗ್ಯಾರ ಇವ್ರು. ಕಣ್ ಮುಚ್ಚ ನಿಂತತ್ತಲ್ಲ ಅದು ಹುಡುಗಿ.
ಯಲ್ಲಮ್ಮ ಗುಡ್ಡ ಬಿಟ್ಟು ನಾವು ನೆಕ್ಸ್ಟ್ ಹೋಗಿದ್ದ ಮಹಾಕೂಟ ನೋಡ್ರಿ. ದಕ್ಷಿಣ ಕಾಶಿ ಅಂತಲೇ ಹೆಸರಾಗೈತಿ. ವರ್ಷನೂ ಅಲ್ಲಿ ಹೋಗ್ತೀವಿ, ಯಾಕಂದ್ರೆ ಭಂಡಾರ ಗಿಂಡಾರ ಎಲ್ಲ ಆಡಿರ್ತೀವಲ್ರಿ. ಹಾಗಾಗಿ ಅಲ್ಲಿ ಜಳಕ ಮಾಡಿ ಅರ್ಬಿ ಎಲ್ಲ ತೊಳೆದು ಹಾಕ್ಕೊಂಡು ಊಟ ಗೀಟ ಉಂಡು ಮತ್ತು ವಾಪಸ್ ಅಲ್ಲಿಂದ ಜಾಗ ಬಿಡ್ತೀವಿ ರೀ. ರಶ್ ಅಂದ್ರೆ ಭಾಳ ರಶ್ ಇತ್ತು ರೀ ಅಲ್ಲಿ. ಯಾಕಂದ್ರೆ ಎಲ್ಲ ಅರ್ಧ ಗುಡ್ಡಕ್ಕೆ ಹೋಗೋ ಮಂದಿ ಅಲ್ಲಿ ಬಂದು ಜಳಕ ಗಿಳಕ ಮಾಡ್ಕೊಂಡು ಆಮೇಲೆ ನಮ್ಮ ಹುಡುಗರಿಗೆ ಊಟ ಉಣ್ಸಕ್ಕೆ ಹೋಗಿದ್ವಿ. ಹುಡುಗರಿಗೆ ಊಟ ಮಾಡಿಸ್ಕೊಂಬಂದು ದರ್ಶನ ಮಾಡ್ಕೊಂಬರ್ಬೇಕಂತ ಒಳಗೆ ಹೋಗಿ ದರ್ಶನ ಮಾಡ್ಕೊಂಬಂದೇವು ನೋಡ್ರಿ. ದರ್ಶನ ಎಲ್ಲ ಮಾಡಿಂದ ಅವ್ವಾರು ಅಡುಗೆ ಮಾಡಕ್ಕೆ ರೆಡಿ ಮಾಡತ್ತಿದ್ರು. ಅವ್ರ ಕೈ ಕೈಗೆ ಹೋಗಿ ಹೆಲ್ಪ್ ಮಾಡಿದೆ ನಾನು. ಇಲ್ಲಿ ನೋಡ್ರಿ, ನಮ್ಮ ಹುಡುಗರು ಗದ್ದದಾಗಂತೂ ಏನು ಮಾಡೋಕ್ಕಾಗೋದೇ ಇಲ್ಲ ನೋಡ್ರಿ ನಮಗಂತೂ. ಅಲ್ಲಿಂದ ಊಟ ಮಾಡಿ ನೆಕ್ಸ್ಟ್ ನಾವು ಹೋಗಿದ್ದ ಬಾದಾಮಿ ನೋಡ್ರಿ. ಅಲ್ಲಿ ತನಕ ಹೋಗಿ ಬಾದಾಮಿ ಬನಶಂಕರಿಗೆ ಹೋಗಲಿಲ್ಲ ಅಂದ್ರೆ ಹೆಂಗೆ ರೀ? ಪ್ರತಿ ವರ್ಷವೂ ನಾವು ಮಿಸ್ ಮಾಡ್ಲಾರ್ದೆ ಯಲ್ಲಮ್ಮ ಗುಡ್ಡ ಬಿಟ್ರೆ ನೆಕ್ಸ್ಟ್ ಹೋಗೋದು ಬನಶಂಕರಿಗೆ ನೋಡ್ರಿ. ಬನಶಂಕರಿಗೆ ಹೋದ್ವಿ ರೀ. ಅಲ್ಲಿ ದರ್ಶನ ಎಲ್ಲ ಚಲೋನ ಆಯ್ತು ನೋಡ್ರಿ.
ನೋಡ್ರಿ, ನಿನ್ನೆ 12:30ಗೆ ಬಂದೀವಿ ರಾತ್ರಿ. ಬಾದಾಮ್ಯಾಗ ವಿಡಿಯೋ ಮಾಡೋಕ್ಕಾಗ್ಲಿಲ್ಲ ರೀ, ಯಾಕಂದ್ರೆ ನಾವು ದಾರಿ ತಪ್ಪಿಸ್ಕೊಂಡ್ಬಿಟ್ಟಿದ್ದೀವಿ. ಹಂಗಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಇವತ್ತು ಪರಶುರಾಮನ್ ಕಳ್ಸತ್ತಾರ ನಮ್ಮ ಮನ್ಯಾಗ. ತೋರಿಸ್ತೇನೆ ಬರ್ರಿ. ಈಕೆ ನೋಡ್ರಿ, ಮೊಕ್ಕು ಅಂದ್ರೆ ಮಕ್ಕಳಂಗಿಲ್ಲ, ಒಟ್ಟ ಇಟ್ರಂತೆ ಹೊರಗೆ ಎತ್ಕೊಂಡು ಕುಂದ್ರಂತಾಳು ನೋಡ್ರಿ. ಹಾಯ್ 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 ಹಾಯ್. ಮುಖಗಳು ನೋಡ್ರಿ ನಮ್ಮ, ಅವ್ರಿಗಂತೂ ಫುಲ್ ನೆಗಡಿ ಆಗ್ಬಿಟ್ಟೈತಿ. ನಮ್ಮ ಮುಖ ಎಲ್ಲ ಕರ್ಕರ್ಗಾಗ್ಯಾವು. ಅವ್ರದ್ದೊಂದು ಸ್ವಲ್ಪ ಬೆಟ್ರ್ ಐತಿ ನಮ್ಮ ಹಿರಿಯರ್ದು.
ಆಕಿನೂ ಕರ್ಗಾಗ್ಯಾಳತ್ರಿ. ಫೈನಲಿ ಮನೆಗೆ ಬಂದು ಎಲ್ಲಮ್ಮನ ಸಡಗರೆಲ್ಲ ಮುಗೀತು ನೋಡ್ರಿ ಪರಶುರಾಮನ ಕಳ್ಸಿಂದ. ಆಮೇಲೆ ಇನ್ನೊಂದು ಹೇಳೋದು ಮರಿತ ಏನಂದ್ರೆ, ಅನ್ನಾರ ಮತ್ತು ವೈನಿಯರು ಒಂದು ಸಲ ಅಲ್ಲ, ಎರಡು ಸಲ ಅಲ್ಲ, ನಾಲ್ಕು ಸರಿ ದೇವ್ರ ದರ್ಶನ ಮಾಡ್ಯಾರ. ಯಾಕಂದ್ರೆ ಹೊಸ್ದಾಗಿ ಮದುವೆ ಆಗೈತಿ ಅಂಥೇಳಿ ಇನ್ನೊಂದು ಎರಡು ಸಲ ಎಕ್ಸ್ಟ್ರಾ ಕರ್ಕೊಂಡು ಹೋಗಿ ಬಂದೆ ನೋಡ್ರಿ. ಒಟ್ನಲ್ಲಿ ಎಲ್ಲ ದರ್ಶನ ಎಲ್ಲ ಚಲೋ ಆಯ್ತು, ಜರ್ನಿ ಚಲೋ ಇತ್ತು. ನಮ್ಮ ಪರಶುರಾಮ ಅಂತೂ ಕೊಡ್ಲಿ ಹಿಡ್ಕೊಂಡು ಮ್ಯಾಗ ತಲೆ ಮ್ಯಾಗ ಗಂಟು ಇಟ್ಕೊಂಡು ಬರಾತಾನ ನೋಡ್ರಿ. ಹೋಗಿ ಬಂದ. ಆಮೇಲೆ ಎಲ್ಲರೂ ಕಾಲು ಮ್ಯಾಗ ನೀರು ಹಾಕಿ ಎಲ್ಲರೂ ಕಾಲು ಮುಗಿದ ಒಳಗೆ ಕರ್ಕೊಂಡೇವು ನೋಡ್ರಿ. ಇಷ್ಟು ರೀತಿ ನಮ್ದು ಯಲ್ಲಮ್ಮ ಗುಡ್ಡದ ಜರ್ನಿ. ಹೆಂಗೆ ಅನ್ನಿಸ್ತ ಕಮೆಂಟ್ ಮಾಡಿರಿ. ಆಮೇಲೆ ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ದಾಗ.